ಚಂದ್ರು, ಏನೋ ಒಂಥರ ಕೆಲಸದಲ್ಲಿ ಇಂಟ್ರೆಸ್ಟೇ ಬರ್ತಾ ಇಲ್ಲಪ್ಪ. ದಿನಾ ಬೆಳಿಗ್ಗೆಯಿಂದ ಸಂಜೆವರೆಗೂ ಕಂಪ್ಯೂಟರ್ ಮುಂದೆ ಕುತ್ಕೊಂಡು ಕುಟ್ಟುತ್ತಾ ಇರೋದು. ಏನು ಮಾಡ್ತಾ ಇದೀನಿ ಗೊತ್ತಾಗ್ತಾ ಇಲ್ಲ, ಏನು ಫ್ರೂಟ್ಫುಲ್ಲು ಸಿಗ್ತಾ ಇಲ್ಲ ಅನ್ಸುತ್ತಪ್ಪ.
ಏನ್ ಕೇಳ್ತೀಯ, ನಂದು ಅದೇ ಕತೆ.
ಹಾಂ,
ಅಯ್ಯೋ,
ಏನ್ರಪ್ಪ, ಏನಾಯ್ತು? ಏನ್ ಮಾತಾಡ್ತಾ ಇದ್ದೀರಾ?
ಅಂದ್ರೆ ಕೆಲ್ಸದ ಬಗ್ಗೆ.
ಯಾಕೆ, ಏನಾಯ್ತು? ಯಾಕೆ ಬೇಜಾರು?
ಏನೋ ಒಂಥರ ನಾವು ಏನೋ ಫ್ರೂಟ್ಫುಲ್ ಮಾಡ್ತಾ ಇದೀವಿ ಅಂತಾನೆ ಅನಿಸ್ತಾ ಇಲ್ಲ.
ಗುಂಡಪ್ಪನವ್ರದ್ದೊಂದು ಇದು ಹೇಳಿದ್ರು, ಅವ್ರು ಹೇಳಿರೋದು ಗೊತ್ತಿಲ್ವಾ ನಿಮಗೆ? ಯಾವುದೇ ಕೆಲಸನೂ ಸಣ್ಣದಾಗ್ಲಿ ದೊಡ್ಡದಾಗ್ಲಿ ಎಲ್ಲವನ್ನೂ ಸಮಾನ ಮನಸ್ಸಲ್ಲಿ ತಗೋಬೇಕಾಗ್ತದೆ.
ಹ್ಞೂ ಹ್ಞೂ
ಇರುವ ಕೆಲಸವ ಮಾಡು ಕಿರಿದೆನದೆ ಮನವಿಟ್ಟು, ದೊರೆತುದ ಹಸಾದವೆಂದುಣ್ಣು ಗೊಣಗಿಡದೆ, ಧರಿಸು ಲೋಕದ ಭರವ ಪರಮಾರ್ಥವನು ಬಿಡದೆ, ಹೊರಡು ಕರೆ ಬರಲಳದೆ ಮಂಕುತಿಮ್ಮ.
ಈಗ ಒಂದು ರಾಮಾಯಣದಲ್ಲಿ ಒಂದು ಕತೆ ಗೊತ್ತಲ್ಲ ಅಳಿಲ್ದು, ಅದು ಬೇರೆಯವರೆಲ್ಲ ಕಲ್ಲು ಹಾಕ್ತಾ ಇದ್ದಾರೆ ಅಂತ ನಾನು ಯೋಚನೆ ಮಾಡ್ದೇನೆ, ಅದು ತನಗೆ ಗೊತ್ತಿದ್ದು ಮರಳೊಂದು ಹಾಕ್ತಾ ಇದೆ ಅಂತ ಬೇಜಾರು ಮಾಡ್ಕೊಳ್ಳದೆ, ಅದು ತನಗೆ ರಾಮನ್ ಕೆಲಸ ಇದು ಅಂತ ಹೇಳಿ ಅದ್ರ ಪಾಡಿಗೆ ಅದು ಕೆಲಸ ಮಾಡ್ತು.
ಹ್ಞೂ
ಕೊನೆಗೆ ಅದ್ರದ್ದು ಸಾರ್ಥಕತೆ ಅದಕ್ಕೆ ಸಿಕ್ತಲ್ವಾ?
ಹ್ಞೂ ಹೌದು.
ಹಾಗೇನೆ ಸಹ ನಮ್ಮ ಜೀವನದಲ್ಲೂ ಸಹ ನಮ್ಗೇನೇನು ಕೆಲಸ ಇದೆ ಅಂತ ನಮ್ಮ ಪಾಡಿಗೆ ಖುಷಿ ಖುಷಿಯಾಗಿ ಮಾಡಿ ಕೊನೆಗೆ ವಿಧಿ ಕರೆದಾಗ ನಮಗೆ ನಕ್ ನಗ್ತಾ ನಾವು ಹೋದ್ರೆ ಆಯ್ತಪ್ಪ,
ಹ್ಞೂ
ಇದಕ್ಕೆ ಅಂಟ್ಕೊಳ್ಳೂಬಾರ್ದು.
ಅಷ್ಟೇ. ಇದಕ್ಕೆ ನಾವು ಅಂಟ್ಕೊಳ್ಳೂಬಾರ್ದಾಗತ್ತ ಅವಾಗ.
ನಮಸ್ಕಾರ.
ನಮಸ್ಕಾರಗಳು.
ನಮಸ್ಕಾರಗಳು.